ಹರ್ಷಿತಾ, ಯಾವ ಅಂಗಡಿಗೆ ಹೋಗೋಣ ಬಟ್ಟೆ ತರಕ್ಕೆ? ಬಾರೆ, ಒಂದು ಅಂಗಡಿ ಕರ್ಕೊಂಡು ಹೋಗ್ತೀನಿ. ತುಂಬಾ ಚೆನ್ನಾಗಿರೋ ಒಳ್ಳೊಳ್ಳೆ ಬಟ್ಟೆಗಳು ಸಿಗುತ್ತೆ. ನೀನು ರೆಡಿ ತಗೋತೀಯಾ, ಪೀಸ್ ತಗೋತೀಯಾ? ಏ, ನಾನು ರೆಡಿ ತಗೊಳಲ್ಲ ಕಣೆ, ಪೀಸ್ ತಗೋತೀನಿ. ಪೀಸ್ ತಗೊಂಡು ಹೊಲ್ಸಿದ್ರೆ ತುಂಬಾ ದಿನ ಬಾಳಿಕೆ ಬರುತ್ತೆ. ಅದೇನೋ ನಿಜಾನೇ ಬಿಡು. ಆಯ್ತು ಬಾ. ಸರಿ ಸರಿ ಬಾ. ಅಲ್ಲ ಕಣೆ, ನಿಮ್ಮ ಅಜ್ಜಿ ನೋಡ್ಲಿಲ್ವಾ? ಹೆಂಗ್ ಬಂದೆ ಆಚೆ? ಅಯ್ಯೋ ಬಿಡೆ, ನಮ್ಮ ಅಜ್ಜಿ ಬಂದ್ರು. ಅಮ್ಮ ಕೈ ಕಾಸು ಕೊಟ್ಟು ಹೋಗು ಅಂತ ಹೇಳ್ತಿದ್ರು. ಅಷ್ಟ್ರಲ್ಲಿ ಬಂದ್ರು. ಹೇಗೋ ಅಮ್ಮ ಹೋಗು ಹೋಗು, ನಾನು ಹೆಂಗೋ ನಿಭಾಯಿಸ್ಕೋತೀನಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ರು ಕಣೆ. ನಿಮ್ಮ ಅಜ್ಜಿ ಭಾರಿ ಖತರ್ನಾಕ್ ಅಂತ ಅನ್ಸುತ್ತೆ. ಯಾವಾಗ ನೋಡ್ರು ಬೆನ್ನಿಗತ್ತಿದ್ ಬೇತಾಳ ಥರ ಹಿಂದಿಂದನೇ ತಿರುಗ್ತಾರೇನೋ. ಹ್ಞೂ ಕಣೆ, ಒಂಥರ ಹಾಗೇನೆ. ಅವರು ಈ ಊರಿಗೆ ಹೊಸ್ದಾಗಲ್ವಾ ಬಂದಿರೋದು, ಹಂಗಾಗಿ ಅಕ್ಕಪಕ್ಕದವ್ರು ಯಾರೂ ಪರಿಚಯ ಇಲ್ಲ ನೋಡು. ಯಾವಾಗಲೂ ಮನೆಯಲ್ಲೇ ಇರ್ತಾರೆ, ಒಟ್ಟ ಒಟ್ಟ ಅಂತಾರೆ ಇರ್ತಾರೆ ನೋಡು. ಹಾಗಿದ್ರೆ ನೀನು ಫಸ್ಟೇ ಕಾಲೇಜ್ಗೆ ಹೋಗೋ ದಿನ ಮನೇಲಿ ಹೇಗಿರುತ್ತೋ ಏನೋ ಪರಿಸ್ಥಿತಿ. ಹೂನೆ, ನನಗೂ ಅದೇ ಚಿಂತೆ ಆಗಿದೆ, ಮನೆಯಿಂದ ಹೇಗಪ್ಪ ಆಚೆ ಬರಲಿ ಅಂತ. ಏನೇನು ರಂಪ ರಾಮಾಯಣಗಳು ಮಾಡ್ತಾರೋ ಏನೋ. ಆ ನಿಮ್ಮ ಅಜ್ಜಿ ಹತ್ರ ಒಂದ್ಸತಿ ಬಂದು ಮಾತಾಡಬೇಕು ಕಣೆ, ಚೆನ್ನಾಗಿ ತಲೆ ತಿನ್ಬಿಟ್ಟು ಹೋಗ್ತೀನಿ ರೀ ಒಂದ್ಸರಿ ಬಂದು. <laughs> ಆಯ್ತಾಯ್ತು ಬಾ, ಮಾತಾಡ್ ನೋಡು. ನಮ್ಮ ಅಜ್ಜಿ ಒಳ್ಳೆ ಮಕ್ಕೊಡ್ದಂಗೆ ಮಾತಾಡ್ತಿರ್ತಾರೆ, ನಿನಗೆ ಗೊತ್ತಾಗುತ್ತೆ ಅವ್ರು ಯಾವ ರೀತಿ ಅಂತ. ನೋಡೋಣ ತಗೋ. ನಮಸ್ಕಾರ ಅಣ್ಣವ್ರೆ.
ಹಾ, ನಮಸ್ಕಾರ ನಮಸ್ಕಾರ, ಬನ್ನಿ ಬನ್ನಿ ಬನ್ನಿ. ಬಟ್ಟೆ ತಗೊಳಕ್ ಬಂದ್ರು? ರೆಡಿ ಬೇಕಾ, ಪೀಸ್ ಬೇಕಾ?
ಅಣ್ಣವ್ರೆ, ಸದ್ಯಕ್ಕೆ ನಮಗೆ ಪೀಸ್ ಕೊಡಿ. ಒಳ್ಳೊಳ್ಳೆ ಚೂಡಿದಾರ ಪೀಸ್ಗಳನ್ನ ತೋರಿಸ್ಬೇಕು. ಅದು ಹೇಗೆ ಬಾಳ್ಕೆ ಬರಬೇಕು ಅಂತ ಅಂದ್ರೆ 3 ವರ್ಷ ಆದ್ರೂ ಅರಿಬಾರ್ದು ನೋಡಿ.
ಆಯ್ತು ಬರ್ರಮ್ಮ, ಬರ್ರಿ ಬರ್ರಿ. ಕಾಲೇಜ್ ಹುಡುಗಿರಿಗೆ ಅಂತಾನೆ ಒಳ್ಳೊಳ್ಳೆ ಪೀಸ್ಗಳನ್ನ ತರಿಸಿದ್ದೀನಿ ಸರಿ. ಎಲ್ಲ ಬಾಂಬೆಯಿಂದ ಬಂದಿರೋದು. ಕುತ್ಕೊ ಬರ್ರಿ, ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ನೋಡ್ರಮ್ಮ, ನಿಮಗೆ ಮಾಡ್ರನ್ ಆಗಿರೋ ಡಿಸೈನ್ ಇರೋದು ಬೇಕಾ ಪೀಸು, ಇಲ್ಲ ಸಿಂಪಲ್ ಆಗಿರೋ ಡಿಸೈನ್ ಬೇಕಾ? ಕಾಟನ್ ಇದೆ, ನೈಲನ್ ಇದೆ, ಸಿಲ್ಕ್ ಇದೆ, ಎಲ್ಲ ಥರ ಮೆಟೀರಿಯಲ್ಗಳನ್ನು ತರಿಸ್ಬಿಟ್ಟಿದ್ದೀನಿ ಸರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳ್ರಮ್ಮ, ನಮ್ಮ ಅಂಗಡಿಗೆ ಒಳ್ಳೊಳ್ಳೆ ಬಟ್ಟೆ ಪೀಸ್ಗಳು ಬಂದಿದೆ ಅಂತ ಕರ್ಕೊಂಬನ್ರಿ. ಈ ಸರಿ ಕಾಲೇಜ್ ಹುಡುಗಿರಿಗೆ ಅಂತಾನೆ ಸ್ಪೆಷಲ್ಲಾಗಿ ತರಿಸಿದ್ದೀನಿ. ಹಾಂ, ಅದರಲ್ಲೂ 20% ಡಿಸ್ಕೌಂಟ್ ಬೇರೆ.
ಅಲ್ಲ, ನಾವು ಯಾವುದೇ ರೇಟಿನ ತಗೊಂಡ್ರು 20% ಡಿಸ್ಕೌಂಟ್ ಇದೆಯಾ ಹಾಗಿದ್ರೆ?
ಹ್ಞೂನಮ್ಮ, ನೀವು ಯಾವುದೇ ರೇಟಿನ ತಗೊಳ್ಳಿ, 1,000 ತಗೊಳ್ರಿ, 2,000 ತಗೊಳ್ರಿ, 5,000 ತಗೊಳ್ರಿ, ಎಷ್ಟು ಸಾವಿರ ತಗೊಂಡ್ರು 20% ಡಿಸ್ಕೌಂಟೇನೆ.
ಹಾಗಿದ್ರೆ ನನಗೆ 1,000ದೊಳಗಡೆ ಯಾವುದಾದ್ರೂ ಪೀಸ್ಗಳು ಚೆನ್ನಾಗಿದ್ರೆ ತೋರಿಸಿ. ನನಗೆ ಒಂದು 5 ಜೊತೆ ಬೇಕು.
ಅಷ್ಟೇ ತಾನೆಮ್ಮ. ನೋಡು, ಈ ಬಣ್ಣದ ಚೂಡಿದಾರ ನಿನ್ನ ಮುಖಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಮ್ಮ. ಹೊಲ್ಸ್ಕೊಂಡು ನೋಡು, ಪುಷ್ಪಕ್ ಪ್ಯಾಂಟ್ ಹೊಲ್ಸಿದಕ್ಕೆ ಪಟೇಲ ಬೇಡ. ಈ ಚೂಡಿದಾರದಲ್ಲಿ ವೇಲ್ ಇದೆಯಲ್ಲ, ವೇಲು, ದುಪ್ಪಟ್ಟನೇ ಮಿಂಚುತ್ತಂಗೆ. ಹಾಂ, ಪ್ಯಾಂಟ್ಗಿಂತ ದುಪ್ಪಟ್ಟ ಹೊಳಿಯುತ್ತಮ್ಮ, ಹೈಲೈಟಾಗಿ ಕಾಣುತ್ತೆ. ಈ ಟಾಪ್ಗೆ ದುಪ್ಪಟ್ಟ ತುಂಬ ಚೆನ್ನಾಗಿ ಕಾಣುತ್ತೆ ನೋಡು. ಇವೆಲ್ಲ ಮೊನ್ನೆ ಮೊನ್ನೆ ತಾನೇ ಬಾಂಬೆಯಿಂದ ಬಂದ್ವು. ನಿಮ್ಮ ಥರನೇ ಹುಡುಗಿರು ತುಂಬ ಜನ ತಗೊಂಡೋದ್ರು. ಇನ್ನು ಕೆಲವೇ ಪೀಸ್ಗಳಿದಾವೆ, ಖಾಲಿ ಮಾಡಿಬಿಡ್ರಿ.
ಎಲ್ಲಿ ಕೊಡಿ ಇಲ್ಲಿ ಅದನ್ನು.
ಅರೆ ಲಕ್ಷ್ಮಿ, ಎಷ್ಟು ಚೆನ್ನಾಗಿದೆ ನೋಡೆ, ಬಟ್ಟೆ ಕ್ವಾಲಿಟಿ ಸೂಪರ್ ಆಗಿದೆ ನೋಡು. ಹೂನೆ, ತುಂಬ ಚೆನ್ನಾಗಿದೆ. ಅಣ್ಣವ್ರೆ, ಇದೇ ಥರ ಮೆಟೀರಿಯಲಲ್ಲಿ ಒಂದು 5 ಜೊತೆ ಕೊಡಿ, 20% ಡಿಸ್ಕೌಂಟ್ ಕೊಡ್ತೀನಿ ಅಂತ ಹೇಳಿದ್ದೀರಾ.
ಹ್ಞೂ ಹೇಳ್ರಮ್ಮ, ಇದೆಲ್ಲ 1000 ರೂಪಾಯಿ. ಎಲ್ಲದ್ರ ಮೇಲೆ 20-20% ಕೊಟ್ಬಿಡೋಣ ಬಿಡಿ. ನಿಮಗೆ ಡಿಸ್ಕೌಂಟ್ ಕೊಟ್ರಲ್ವಾ ನೀವು ಇನ್ನೊಂದು ಸರಿ ಬರೋದು. ಹೆಣ್ಣು ಮಕ್ಕಳೇ ಹಾಗೆ ಉಳಿತಾಯ ಮಾಡೋದು ಜಾಸ್ತಿ, ಅದಕ್ಕೆ ನಮ್ಮಂಥವ್ರು ಡಿಸ್ಕೌಂಟ್ ಕೊಡೋದು. ಇನ್ನೊಂದು ಸರಿ ಬಟ್ಟೆ ಬೇಕಾದರೆ ಇಲ್ಲಿಗೆ ಬರ್ರಿ. ಆಮೇಲೆ ಸೀರೆಗಳು ಇದ್ದಾವೆ, ನಿಮ್ಮ ಅಮ್ಮಂದ್ರಿಗೆ ಏನಾದ್ರು ಸೀರೆ ಗೀರೆ ತಗೋಬೇಕಂತಂದರೆ ಇಲ್ಲಿಗೆ ಬರ್ರಿ. ಆಮೇಲೆ ಕಾಲೇಜ್ ಫಂಕ್ಷನ್ನು ಅದು ಇದು ಮದುವೆ ಗಿದ್ವೆ ಸೆಟ್ ಆದರೆ ಇಲ್ಲಿಗೆ ಬರ್ರಮ್ಮ, ಒಳ್ಳೊಳ್ಳೆ ರೇಷ್ಮೆ ಸೀರೆಗಳನ್ನ ತರಿಸ್ತೀನಿ.
ಹಾಂ ಆಯ್ತು ಹೇಳಿ ಅಣ್ಣವ್ರೆ, ಇನ್ನೂ ಮದುವೆ ಮಾತುಕತೆ ಅದೆಲ್ಲ ಇನ್ನೂ ದೂರನೇ. ಸದ್ಯಕ್ಕೆ ಇನ್ನೂ ಫಸ್ಟ್ ಇಯರ್ ಡಿಗ್ರಿಗೆ ಸೇರ್ಕೋತಾ ಇದ್ದೀವಿ, ಇನ್ನೂ 3 ವರ್ಷ ಮದುವೆ ಮಾತುಕತೆ ಇಲ್ಲ ಬಿಡಿ, ಬಟ್ಟೆ ತಗೊಳಕ್ ಬರ್ತೀವಿ ಹೇಳಿ.
ಆಯ್ತಾಯ್ತು, 3 ವರ್ಷ ಕಳ್ಕೊಂಡೇ ಬನ್ನಿ. ಆಮೇಲೆ ನಿಮ್ಮ ಅಮ್ಮಂಗೆ, ನಿಮ್ಮ ಅಕ್ಕ ತಂಗಿರಿಗೆ, ನಿಮ್ಮ ನೆಂಟರುಗಳಿಗೆ ಯಾರಿಗಾದ್ರೂ ಸೀರೆಗಳ ಅವಶ್ಯಕತೆ ಇದ್ದರೆ ಬರ್ರಿ.
ಸರಿ ಅಣ್ಣವ್ರೆ, ಆಯ್ತು, ಇದನ್ನ ಪ್ಯಾಕ್ ಮಾಡಿಬಿಡಿ. ಇದೇ ಥರದ 5 ಕಲರು, ನಾವು ಹೋಗಿ ಅಲ್ಲಿ ಕೌಂಟರಲ್ಲಿ ಪೇ ಮಾಡ್ತೀವಿ.
ಆಯ್ತಮ್ಮ, ಆಯ್ತಾಯ್ತು.
ಏನಿರ್ಬೋದು ಇದರಲ್ಲಿ? ಬಾ, ಏನಾದರೂ ಇರಲಿ, ಇದನ್ನ ಎಲ್ಲಿ ಇಕ್ಕದು? ಕಿಲಾಡಿನ ಮತ್ತೆ ಬಂದು ನೋಡ್ಬಿಟ್ರೆ ತುಂಬ ಕಷ್ಟ ಆಗ್ಬಿಡತ್ತೆ. ಎಲ್ಲಿಡೋದು ಇದನ್ನ, ಎಲ್ಲಿ ಬಚ್ಚಿಡೋದು? ಹಾಂ ಹಾಂ ಹಾಂ, ಅಟ್ಟದ ಮೇಲೆ ಇಟ್ಬಿಡೋಣ. ಲಕ್ಷ್ಮಿ ಬಂದ ತಕ್ಷಣ ಕೊಟ್ಬಿಡ್ತೀನಿ. ಇರೋದು ಇದೊಂದು ಹಳಾದೊಂದೇ ರೂಮು. ನನ್ನ ಮಗಳು ಎಲ್ಲಿ ಓಪನ್ ಮಾಡಿ ನೋಡ್ತಾಳೋ ಏನೋ ಪಾಪ. ಅವಳಿಗೆ ಅಂತ ಒಂದು ರೂಮ್ ಇದ್ದಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ಇವಾಗ ಸಮಯ ಇಲ್ಲ, ತೊಗೊಂಡೋಗಿ ಬಚ್ಚಿಡೋದೇ ಸರಿ. ಅಪ್ಪ, ಹಾಳಾದ ಎಡ್ಕದೇ ಇಲ್ವಲ್ಲ ಮೇಲೆ ಬಿದ್ಗಿದ್ ಹೋದ್ರೆ ಏನು ಕತೆ? ಇಷ್ಟೊಂದು ತೂಕವಾಗಿ ಬೇರೆ ಇದೆ ಇದು. ಏನಿದೆಯೋ ಏನೋ ಪಾಪ, ಏನು ಕಳ್ಸಿದರೋ ಏನೋ. ಅಟ್ಟದ ಮೇಲೆ ನಿಂತ್ಕೊಂಡು ಏನು ಮಾಡ್ತಿದ್ದಾಳು ಈ ಜಯ? ಏನೋ ತಡಕ್ತಿದ್ದಂಗೆ ಅವಳಲ್ಲ. ಜಯ, ಲೇ ಜಯ, ಏನೇ ಮಾಡ್ತಿದ್ದೆ ಅಟ್ಟದ ಮೇಲೆ ನಿಂತ್ಕೊಂಡು? ಅದೇ ಅದೇ ಅತ್ತೆ, ಬಂದೆ ಬಂದೇ ಇರಿ, ಬಂದೇ ಇರಿ, ಅಲ್ಲೇ ಇರಿ, ಬಂದೆ. ಯಾಕತ್ತೆ, ಯಾಕೆ ಹಿಂಗೆ ಅರ್ಚ್ಕೊತಿದ್ದೀರಾ? ನಾನು ಹರ್ಚ್ಕಂಡ? ನಾನೆಲ್ಲ ಹರ್ಚ್ಕೊಂಡೆ? ನಿಧಾನಕ್ಕೆ ಮಾತಾಡ್ತಿದ್ದೀನಿ ಅಲ್ಲ, ನೀನೇ ಕಷ್ಟೊಂದು ಗಾಬರಿ ಆಗಿರಂಗಿದ್ಯಾ? ಅಲ್ಲ, ಅಟ್ಟದ ಮೇಲೆ ನಿಂತ್ಕೊಂಡು ಏನ್ ಮಾಡ್ತಿದ್ದೆ ನೀನಲ್ಲಿ? ಅದೇನಿಲ್ಲ ಅತ್ತೆ, ಅಟ್ಟದ ಮೇಲೆ ಕೆಲವೊಂದು ಬೇಡವಾದ ವಸ್ತುಗಳನ್ನ ಇಟ್ಟಿದ್ದೆ. ಅದು ಅದು ನೋಡ್ತಾ ಇದ್ದೆ, ಏನೋ ಬೇಕಿತ್ತು. ಬೇಡವಾದ ವಸ್ತುಗಳನ್ನ? ಅಯ್ಯೋ, ಇಲ್ಲಿ ಕಣ್ಣು ಕಾಣವೆಲ್ಲ ಬೇಡವಾಗಿರಂಗೆ ಅವೆ. ಇನ್ನೂ ಬೇಡವಾಗಿರೋ ವಸ್ತುಗಳನ್ನ ಏನ್ ಇಟ್ಟಿದ್ದೆ ಅಲ್ಲಿ? ನನ್ನ ಮಗ ಬಂದಿದ್ದಿದ್ರೆ ಎಲ್ಲ ತೆಕ್ಕೊಡ್ತಿದ್ನಪ್ಪ, ನೀನೇನಲ್ಲ ಮಾಡ್ತಿದ್ದೆ ನೀನಲ್ಲಿ? ಏನಿಲ್ಲ ಬಿಡಿಯತ್ತೆ, ಏನಿಲ್ಲ. ಬೇಡವಾಗಿರೋ ವಸ್ತು ಇದ್ರೆ ಗುಜ್ರಿಗೆ ಹಾಕು, ಇಲ್ಲ ಯಾಗನ ಕೊಟ್ಬಿಡು, ಇಲ್ಲ ಬೀಸಾಕು. ಮನೆ ಒಳಗಡೆ ಬೇಡವಾಗಿರೋ ವಸ್ತುಗಳಿಟ್ರೆ ದರಿದ್ರ. ಯಾಕೆ ಇಟ್ಕೋಬೇಕು ಬೇಡವಾಗಿರೋದನ್ನ? ಮೊದಲು ತಗೊಂಡೋಗಿ ಗುಜ್ರಿಗೆ ಹಾಕು, ಇಲ್ಲ ಕಸಕ್ಕೆ ಹಾಕು. ಸರಿ ಅತ್ತೆ, ಆಯ್ತು. ಇದು ಈ ಕೆಲಸನ ಆದಷ್ಟು ಬೇಗ ಮಾಡ್ತೀನಿ. ಒಟ್ಟಿಗೆ ಏನು ಮಾಡಿದ್ಯಾ? ಅದೇ ಅತ್ತೆ, ಮೂಲಂಗಿ ಸಾರು ಮುದ್ದೆ ಮಾಡೋಣ ಅಂತಿದ್ದೀನಿ. ಅಯ್ಯಯ್ಯಯ್ಯಯ್ಯ, ಅಲ್ಲ ಕಣೆ, ಬರೀ ಮೂಲಂಗಿ ಸಾರು, ತರಕಾರಿ ಸಾರು, ಬೇಳೆ ಸಾರು ಇದೇ ಆಗೋಯ್ತು. ಬೇರೆ ಏನಾದ್ರು ಸ್ಪೆಷಲ್ ಮಾಡಕ್ ಬರಲ್ವಾ ನಿನಗೆ? ಆ ಸಪ್ಪೆ ಊಟ ನನ್ನ ಮಗನ್ ತಿನ್ಸಿ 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 ಹಿಂಗೆ ಮಾಡಿಕ್ಕಿದ್ಯಾ, ಆ ಹುಡುಗರ್ನ ಹಾಳು ಮಾಡಿಕ್ಕಿದ್ಯಾ. ನನಗೂ ಹಂಗೆ ಮಾಡ್ಬಿಡಲ್ವಾ? ಉಪ್ಪು ಖಾರ ತಿಂದಿರೋ ದೇಹ ನಂದು, ಈ ಸಪ್ಪೆ ಊಟ ಎಲ್ಲ ಒದಗಲ್ಲ. ಒಂದಂಗೆ ನನ್ನ ಮಗಳು ಶಕುಂತ್ಲನ ಬರ ಕೇಳೋಣ ಅಂತಿದ್ದೀನಿ. ನಾಳೆ ನಾಡ್ದನ ಬರ್ಬೋದು. ಬಂದಾಗ ನಾದಿನ ಒಂಚೂರು ಚೆನ್ನಾಗಿ ನೋಡ್ಕ. ಈ ಮನೆ ನೋಡಿ ಅದೇನಂತಳೋ ಏನೋ. ಅಯ್ಯೋ ಶಿವನೇ, ಹಾ, ಇಷ್ಟು ವರ್ಷ ಆಯ್ತು ಈ ಮನೆ ಕೆಡವಿ ಯಾವ್ದನ್ನ ಒಳ್ಳೆ ಮನೆ ಕಟ್ಕೊಳ್ಳೋದ್ ಬಿಟ್ಟು ಇದೇ ಮನೇಲಿ ಕೊರಿತಾ ಇದೀರಾ. ಎಲ್ಲತ್ತೆ, ಎಲ್ಲಿದೆ ನಮ್ಮ ಹತ್ರ ದುಡ್ಡು? ಹಾ, ಈ ಪಟಿ ಖರ್ಚು ಮಾಡಿದ್ರೆ ದುಡ್ಡು ಎಲ್ಲಿಂದ ಬರ್ತದೇಳು? ನನ್ನ ಹತ್ರ ಅಷ್ಟೋ ಇಷ್ಟೋ ಒಂಚೂರು ದುಡ್ಡು ಮಡಿಕೊಂಡಿದ್ದೀನಿ. ನನ್ನ ಕೈಲಿ ಈ ಮನೇಲಿ ಇರಕ್ಕಾಗಲ್ಲ. ಗೌಡ ಬರ್ಲಿ, ಮಾತಾಡ್ತೀನೋ ಅಂತವ. ಈ ಮನೆನ ಒಡಿಸ್ಬಿಟ್ಟು ಚೆನ್ನಾಗಿರೋದೊಂದು ಚಿಕ್ಕದಾದ್ರೂ ಪರವಾಗಿಲ್ಲ, ಒಂದೊಳ್ಳೆ ಮನೆ ಕಟ್ಟೋ ಅಂತ ಹೇಳ್ತೀನಿ. ಅಲ್ಲಿವರೆಗೂ ಇಲ್ಲಿ ಇದೇ ಊರಲ್ಲಿ ಯಾವ್ದನ್ನ ಬಾಡಿಗೆ ಮನೆ ಇದ್ರೆ ಸಾಕು, ಒಂದು 6 ತಿಂಗಳ ಮಟ್ಟಿಗೆ ಇದ್ಬಿಟ್ಟು 6 ತಿಂಗಳಲ್ಲಿ ಮನೆ ಕಟ್ಸ್ಕೊಂಡು ಈ ಮನೆಗೆ ಬಂದು ಬಿಡೋಣ. ಹಿಂಗೆ ಬಿಟ್ಟರೆ ನಾನು ಸತ್ರು ಇದೇ ಮನೇಲಿ ಇರ್ತೀರಿ ನೀವು. ಹಾ ಅತ್ತೆ, ನಾನೀಗ ಕನ್ಸಲ್ಲೂ ಯೋಚನೆ ಮಾಡಿರ್ಲಿಲ್ಲ ನಾವೊಂದು ಒಳ್ಳೆ ಮನೆಗೆ ಹೋಗ್ತೀವಿ ಅಂತ. ಏನೋ ಅಷ್ಟನ ಮಾಡಿ ಪುಣ್ಯ ಕಟ್ಕೊಳ್ಳಿ. ಈಗ ನನಗೆ ಸ್ವಲ್ಪ ಕೆಲಸ ಇದೆ ಅತ್ತೆ, ನಾನು ಆಮೇಲೆ ಮಾತಾಡ್ತೀನಿ. ಅಯ್ಯಯ್ಯೋಳ, ಪುಸುಕ್ಕನ ಹಾರ್ತಾಳಲ್ಲ ಹಂಗೆ. ಹಾ, ಏನಾರ ವಿಷಯ ಮಾತಾಡುವಾಗಲೇ ಪುಸುಕ್ ಪುಸುಕ್ ಅಂತ ಎಗರೋಗ್ತಿರ್ತಾಳೆ. ಅದೇನೋ ಭಯ ಭಕ್ತಿ ಇಲ್ಲ. ನಾನು ದೊಡ್ಡ ಮನ್ಸ್ತಿ, ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇವಳಿಗೆ ಪರಿಜ್ಞಾನನೇ ಇಲ್ಲ. ಯಾರೋ ಕಟ್ಲಿ ಬಿಡು, ಯಾವ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಅನ್ನೋ ಥರ. ನಾನು ಹೋಗಿ ಇವಳಿಗೆ ಇಂಥ ಐಡಿಯಾ ಕೊಟ್ನಲ್ಲ. ಅಯ್ಯೋ ಹೋಗತ್ತೆ.